Hi friends, ಹೇಗಿದ್ದೀರಾ ಎಲ್ಲರೂ? Welcome back to my YouTube channel. ನಾವಿಂದು ಅಲೈನ್ ನಗರದಲ್ಲಿರುವ ತವಯ್ಯ ಪಾರ್ಕ್ಗೆ ಹೋಗ್ತಾ ಇದ್ದೇವೆ. ಬನ್ನಿ, ಈ ಸುಂದರ ಪಾರ್ಕನ್ನು ನೋಡೋಣ. ಫ್ರೆಂಡ್ಸ್, ಆ್ಯಕ್ಚುಲಿ ಏನಾಯಿತು ಗೊತ್ತಾ, ನಾವು ಮೂರ್ನಾಲ್ಕು ಪಾರ್ಕಿಗೆ ಹೋಗಿದ್ವಿ ಬಾಬಿಕ್ಯೂಗೆಲ್ಲ ಪ್ರಿಪರೇಷನ್ ಮಾಡಿ ಅಲ್ಲಿ ಬಾಬಿಕ್ಯೂ ಮಾಡೋದಂತ ಹೇಳಿ. ಬಟ್ ಆ ಪಾರ್ಕ್ ಮೂರ್ನಾಲ್ಕು ಪಾರ್ಕ್ ಕೂಡ ಫುಲ್ ಕ್ರೌಡ್ ಆಗಿತ್ತು. ಸೊ ಅಲ್ಲಿ ಬಾಬಿಕ್ಯೂ ಮಾಡುವಂಗೆ ಇರಲಿಲ್ಲ. ಅದಕ್ಕೋಸ್ಕರ ಅದಕ್ಕೋಸ್ಕರ ನಾವು ತವಯ್ಯ ಪಾರ್ಕಿಗೆ ಹೋಗಿ ಅಲ್ಲಿಂದ ಬೇಗ ಹೊರಡ್ಬಿಟ್ಟು ಮನೆಗೇನೆ ಹೋಗಿ ಬಾಬಿಕ್ಯೂ ಪಾರ್ಟಿ ಮಾಡೋದಂತ ಯೋಚಿಸಿದ್ವಿ. ವಾವ್, ಈ ವಿಲ್ಲಾದಲ್ಲಿ ಸೂಪರಾಗಿ ಲೈಟಿಂಗ್ ಡೆಕೋರೇಟ್ ಮಾಡಿದ್ದಾರೆ. ನಮಗೆ ನ್ಯಾಷನಲ್ ಹಾಲಿಡೇಗೆ ರಜೆ ಸಿಕ್ಕಿತ್ತು ಮಂಡೇ ಟ್ಯೂಸ್ಡೇ. ಯು ಎ ಇದು ಐವತ್ನಾಲ್ಕನೇ ವರ್ಷದ ನ್ಯಾಷನಲ್ ಹಾಲಿಡೇ. ಸೊ ನಾವಿವಾಗ ಪಾರ್ಕಿಗೆ ಬಂದು ರೀಚ್ ಆದ್ವಿ. ಈ ಪಾರ್ಕ್ ಅಲೈನ್ನಲ್ಲಿ ಹಮ್ದಾನ್ ಬಿನ್ ಮೊಹಮ್ಮದ್ ಸ್ಟ್ರೀಟ್ ತವಯ್ಯ ಕ್ರಾಸ್ನ ಸಮೀಪ ಇರೋದು.
ಓಕೆ.
ಈ ಪಾರ್ಕ್ ಸುಮಾರು ಒಂದು ಲಕ್ಷದ ಹತ್ತು ಸಾವಿರ ಚದರ ಮೀಟರ್ ವಿಸ್ತೀರ್ಣ ಹೊಂದಿದೆ. ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಸಾರ್ವಜನಿಕರಿಗೆ ತೆರೆದಿದೆ. ಇಲ್ಲಿಗೆ ಪ್ರವೇಶ ಉಚಿತವಾಗಿರುತ್ತೆ ಮತ್ತು ಇದು ಬೆಳಿಗ್ಗೆ ಏಳು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ಓಪನ್ ಇರುತ್ತೆ. ನಿಮಗೆ ರಿಯಲ್ ಆಗಿ ನೇಚರ್ ಫೀಲ್ ಅನುಭವಿಸ್ಬೇಕಂತ ಹೇಳಿದ್ರೆ ಈ ಪಾರ್ಕ್ ಒಂದು ಪರ್ಫೆಕ್ಟ್ ಜಾಗ ಅಂತಾನೆ ಹೇಳ್ಬೋದು. ಈ ಪಾರ್ಕ್ನಲ್ಲಿ ಎಲ್ಲ ವಯಸ್ಸಿನವರಿಗೆ ಆಕ್ಟಿವಿಟೀಸ್ ಅವೈಲೇಬಲ್ ಇದೆ. ಮಕ್ಕಳಿಗೆ ಪ್ಲೇ ಏರಿಯಾ, ಅಲ್ಲಿ ಸ್ಲೈಡ್ಸ್, ಸ್ವಿಂಗ್ಸ್ ಮತ್ತೆ ಮಕ್ಕಳಿಗೆ ಸೇಫ್ ಆಗಿ ಫನ್ ಮಾಡಲಿಕ್ಕೆ ಈ ಜಾಗ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ವಯಸ್ಸಿನವರಿಗೆ ಮತ್ತೆ ಜಾಗಿಂಗ್, ಯಾರು ವಾಕಿಂಗ್ ಎಲ್ಲ ಮಾಡ್ತಾರೆ, ಯಾರೆಲ್ಲ ಫಿಟ್ನೆಸ್ ಲವರ್ಸ್ ಇದ್ದಾರೆ, ಮಾರ್ನಿಂಗ್ ಜಾಗ್ ಮಾಡುವವರು, ಈವ್ನಿಂಗ್ ಸ್ಟ್ರೋಲ್ ಅಥವಾ ಯೋಗ ಮಾಡ್ಬೋದು ಇಲ್ಲಿ. ಪಿಕ್ನಿಕ್ಗೆ ಇದು ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಫ್ಯಾಮಿಲಿ ಔಟಿಂಗ್ ಅಥವಾ ಕ್ಯಾಶುವಲ್ ಹ್ಯಾಂಗ್ ಔಟಿಗೆ ಇದು ಪರ್ಫೆಕ್ಟ್ ಆಗಿದೆ ಜಾಗ. ಇಲ್ಲಿ ಫೌಂಟೇನ್ ಪಾಂಡ್ಸ್ ಮತ್ತೆ scenery, super scenic photo, video capturing ಎಲ್ಲ ಇಲ್ಲಿ ಮಾಡ್ಬೋದು. ಇಲ್ಲಿ ಮಕ್ಕಳೆಲ್ಲ ಆಟ ಆಡ್ತಿದ್ರಲ್ವಾ, ಸೊ ವಿಯು ಅದನ್ನು ನೋಡ್ಬಿಟ್ಟು ಹೇಳ್ದ ನನಗೆ ಕೂಡ ಕಾರಲ್ಲಿ ಆಟ ಆಡ್ಬೇಕಂತ ಹೇಳ್ಬಿಟ್ಟು. ಸೊ ನಾವಿಲ್ಲಿ ಎನ್ಕ್ವೈರಿ ಮಾಡ್ತಿದ್ವಿ ಎಷ್ಟಾಗುತ್ತೆ ಅಂತ. ಸೊ ಪ್ರೈಸ್ ಬಂದ್ಬಿಟ್ಟು ಫಿಫ್ಟೀನ್ ಮಿನಿಟ್ಸಿಗೆ ತರ್ಟಿ ದಿರಾಮ್ಸ್ ಅಂತ ಹೇಳಿದರೆ ಇಂಡಿಯನ್ ಇಂಡಿಯಾದು ಹತ್ರ ಹತ್ರ ಸೆವೆನ್ ಫೋರ್ಟಿ ರುಪೀಸ್ ಆಗ ಆಗ್ಬೋದು. ಸೊ ನನಗೆ ಫಸ್ಟ್ ಟ್ರೈ ಮಾಡಲಿಕ್ಕೆ ಹೇಳಿದರು, ಅವ್ರು ನಂಗೆ ಹೆದರಿಕೆ ಆಯ್ತು. ಯಾಕಂತ ಹೇಳಿದ್ರೆ ಅವ್ರು ಹೇಳಿದರು ಈ ಕಾರಿದು ಸ್ಪೀಡ್ ಸ್ವಲ್ಪ ಜಾಸ್ತಿ ಇದೆ, ಅದಕ್ಕೋಸ್ಕರ ನಾವು ಯಾವ ಮಕ್ಕಳಿಗೆ ಕೊಟ್ಟಿಲ್ಲ ಅಂತ. ಸೊ ಅದಕ್ಕೋಸ್ಕರ ರೆನ್ಸಿ ಕುತ್ಕೊಳ್ಳಿಕ್ಕೆ ಸ್ವಲ್ಪ ಭಯ ಪಟ್ಲು, ನಾನು ಬೇಡ ಹೆದರಿಕೆ ಆಗುತ್ತೆ ಬೇಡ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾನು ಸ್ವಲ್ಪ ಟ್ರೈ ಮಾಡಿದೆ. ಮುಂದಿಂದ ಮಕ್ಕಳು ಫಾಸ್ಟಲ್ಲಿ ಎಕ್ಸೈಟ್ಮೆಂಟಲ್ಲಿ ಗಾಡಿ ತೊಗೊಂಡು ಬರ್ತಿದ್ರು. ನಾನು ಮತ್ತೆ ಹೆದರಿಕೆಯಾಗಿ ಅವರಿಗೆ ಹೋಗಿ ಗುದ್ಬಿಟ್ರೆ ಅಂತ ಹಸ್ಬೆಂಡ್ಗೆ ಹೇಳಿದೆ, ನೀವೇ ಅದನ್ನು ತಗೊಂಡೋಗಿ ಮಗನ ಜೊತೆ ಫಿಫ್ಟೀನ್ ಮಿನಿಟ್ಸ್ ಆಡ್ಕೊಂಡು ಬಂದು ಅಷ್ಟರೊಳಗೆ ನಾನು ನಿಮಗೆ ವ್ಯೂವನ್ನು ತೋರಿಸ್ತೇನೆ ಅಂತ.
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ವ್ಯೂಸ್ ಇಲ್ಲಿ. ಇಲ್ಲಿ ನಮಗೆ ಜಾಸ್ತಿ ಪಾರ್ಕಿದು ಕ್ಲಿಪ್ಪಿಂಗ್ ತಗೊಳ್ಳಿಕ್ಕೆ ಆಗಿಲ್ಲ ನನಗೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಆಲ್ಮೋಸ್ಟ್ ಎಲ್ಲ ನ್ಯಾಷನಾಲಿಟೀಸ್ ಅವರು ಇದ್ದರು, ಹೈಯೆಸ್ಟ್ ಆಗಿ ಎಮಿರಾತೀಸೇ ಇದ್ದರು ಇಲ್ಲಿ. ಇಲ್ಲಿ ನಾನು ವಿಡಿಯೋ ತೊಗೊಳ್ಬೇಕಾದ್ರೆ ಪರ್ಮಿಷನ್ ಕೇಳಿದ್ದೆ ಅವರ ಹತ್ರ, ಅವರು ಹೇಳಿದರು ತೊಗೊಳ್ಬೋದು ಅಂತ. ಇಲ್ಲಿ ಕೆಲವು ಯು ಎ ಪಾರ್ಕಲ್ಲಿ, ಯು ಎ ಇದು ಕೆಲವು ಪಾರ್ಕಲ್ಲಿ ವಿಡಿಯೋ ಕ್ಲಿಪ್ಪಿಂಗ್ಸ್ ಬಿಡೋದಿಲ್ಲ ಮಾಡಲಿಕ್ಕೆ. ಇಲ್ಲಿ ಓಕೆ ಮಾಡ್ಬೋದು ಅಂತ ಹೇಳಿದರು. ಬಟ್ ಇಲ್ಲಿ ತುಂಬ ಜನ ಇದ್ದರು, ಕ್ರೌಡ್ ಇತ್ತು, ಮತ್ತು ಎಮಿರಾತೀಸ್ ಎಲ್ಲ ಜಾಸ್ತಿ ಇದ್ದಿದ್ದರಿಂದ ಪ್ರೈವೇಸಿಗೋಸ್ಕರ ನಾನು ಯಾವುದೇ ಜಾಸ್ತಿಯಾಗಿ ಕ್ಲಿಪ್ಪಿಂಗ್ ಮಾಡಿಲ್ಲ. ಇಲ್ಲಿಂದ ಬೇಗ ಹೊರಡಬೇಕಿತ್ತು ನಾವು, ಆಲ್ರೆಡಿ ಲೇಟ್ ಆಗಿತ್ತು. ಬಾರ್ಬಿಕ್ಯೂ ಎಲ್ಲ ಪ್ರಿಪ್ರೇಷನ್ ಮಾಡಿದ್ದು ಹಾಗೆ ಇತ್ತಲ್ವ, ಸೊ ಅದಕ್ಕೋಸ್ಕರ ನಾವು ಬೇಗ ಬೇಗ ಇಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ಇಲ್ಲಿಂದ ಹೊರಡುವ ಪ್ಲ್ಯಾನ್ ಮಾಡಿದ್ವಿ. ನನ್ನ ಹಸ್ಬೆಂಡ್ ಮತ್ತು ವಿ ವಾಪಸ್ ಬರೋಕ್ಕೆ ಕಾಯ್ತಾ ಇದ್ದೀನಿ ನಾನಿವಾಗ. ನೋಡಿ ಇವಳು ರೆನ್ಸಿ, ರೆನ್ಸಿಟಾ. ನೀವು ಅಬುಧಾಬಿಗೆ ಹೋಗ್ತಾ ಇದ್ದೀರಾ ಆದರೆ ಅಥವಾ ಅಲೈನಿಂದ ಪಾಸ್ ಆಗ್ತೀರಾ ಆದರೆ ನಿಮ್ಮ ಫ್ಯಾಮಿಲಿ ಜೊತೆ ಇಲ್ಲಿಗೆ ಬಂದು ಒಳ್ಳೆಯ ಟೈಮನ್ನು ಸ್ಪೆಂಡ್ ಮಾಡಿ. ಇದು ಬೆಸ್ಟ್ ಪಾರ್ಕ್ ಅಂತಲೇ ಹೇಳ್ಬೋದು. ಇಲ್ಲಿ ಯಾವುದೇ ರೀತಿ ಇಲ್ಲಿ ಕ್ಯಾಂಪಿಂಗ್ ಮತ್ತು ಬಾರ್ಬಿಕ್ಯೂ ಮಾಡಲಿಕ್ಕೆ ಅನುಮತಿ ಇಲ್ಲ. ಈ ಪಾರ್ಕನ್ನು ಆದಷ್ಟು ತುಂಬವಾಗಿ ಸ್ವಚ್ಛವಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ. ತುಂಬ ಫ್ಯಾಮಿಲಿ ಫ್ರೆಂಡ್ಲಿ ಆಗಿದೆ ಈ ಪಾರ್ಕ್. ನೀವು ಇಲ್ಲಿ ಬಂದು ಖಂಡಿತವಾಗ್ಲೂ ಎಂಜಾಯ್ ಮಾಡ್ಬೋದು. ಒಂದು ವೇಳೆ ನೀವು ಟೂರಿಸ್ಟ್ ಆಗಿ ಇಲ್ಲಿ ಬರೋದಾದರೆ ಯು ಎ ಇಗೆ ನಿಮ್ಮ ಫ್ಯಾಮಿಲಿ ಜೊತೆ ಬೆಸ್ಟ್ ಟೈಮನ್ನು ಸ್ಪೆಂಡ್ ಮಾಡಲಿಕ್ಕೆ ಬೇಕಂತ ಹೇಳಿದರೆ ನೀವು ಈ ಸ್ಪಾಟಿಗೆ ನೀವು ಖಂಡಿತವಾಗ್ಲೂ ಬರ್ಬೋದು. ನಾವಿಲ್ಲಿಂದ ಇವಾಗ ಹೊರಡ್ತಿದ್ವಿ. ವಿವಿಯನ್ ಬಂದರು ವಿ ಜೊತೆಗೆ. ಸೊ ನಾವಿಂದ ಸೊ ಫ್ರೆಂಡ್ಸ್ ನಾವಿಲ್ಲಿ ಆಲ್ರೆಡಿ ಹೊರಟಿದ್ದೇವೆ ಇವಾಗ. ಸೊ ಇವಾಗ ಇನ್ ಬಿಟ್ವೀನ್ ಬಬ್ಬಿಯನ್ನು ಪಿಕ್ ಮಾಡಬೇಕು. ಬಬ್ಬಿ ಅವರಿಗೆ ರಜೆ ಇರಲಿಲ್ಲ, ಯಾಕಂತ ಹೇಳಿದ್ರೆ ಅವರು ಬ್ಯೂಟಿಷಿಯನ್ ಅಲ್ವಾ, ಈ ಟೈಮಲ್ಲಿ ಅವರಿಗೆ ರಜೆ ಸಿಗಲ್ಲ. ನಾವಿಲ್ಲಿ ಇವಾಗ ವೇಟ್ ಮಾಡ್ತಾ ಇದ್ದೇವೆ ಬಬ್ಬಿಗೆ. ಬಬ್ಬಿ ಅವರು ಬಂದರು. ಸೊ ನಾವಿವಾಗ ಹೊರಟಿದ್ದೇವೆ ವಾಪಸ್ ಮನೆಗೆ ಬಾರ್ಬಿಕ್ಯೂ ಪಾರ್ಟಿ ಮಾಡಲಿಕ್ಕೆ. ಮನೆಗೆ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಈ ವಿಡಿಯೋ ವ್ಲಾಗನ್ನು ನಾನು ಕಂಟಿನ್ಯೂ ಮಾಡ್ತೇನೆ. ಸೊ ಫ್ರೆಂಡ್ಸ್, ಇದು ನಮ್ಮ ಟೋವಯ್ಯಾ ಪಾರ್ಕ್ ವ್ಲಾಗ್. ನಾವಿಲ್ಲಿ ಸಂತೋಷಕರ ಸಮಯವನ್ನು ಚಿಕ್ಕ ಸಮಯದಲ್ಲಿ ಚೊಕ್ಕದಾಗಿ ನಾವಿದನ್ನು ಅನುಭವಿಸಿದ್ವಿ. ಈ ಪ್ರಕೃತಿಯ ಸೌಂದರ್ಯವನ್ನು ಅನುಭವಿಸಲು ನಿಜವಾಗ್ಲೂ ಇಷ್ಟ ಆಯಿತು. ಈ ನಿಮಗೆ ವ್ಲಾಗ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ಹೇಳಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ with lots of love, take care, bye bye.